ಡೆಡ್ ಬಾಡಿಗೆ ಅವ್ರ ಕೇಸ್ ಫೈಲಿಂಗ್ ಏನಾದ್ರೂ ಚಾನ್ಸಸ್ ಇರ್ತವೆ, ಹೊಂದಾಣಿಕೆ ಆಗುವಂತ ಚಾನ್ಸಸ್.
ಹ್ಮ್ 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 ಸರ್, ನೆಕ್ಸ್ಟ್ ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ಪಡ್ಕೊಳ್ಳೋದಕ್ಕೆ ಮತ್ತೊಮ್ಮೆ ಕರೆಯನ್ನ ಮಾಡ್ತೀವಿ. ಆಮೇಲೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ತೀವಿ. ಸದ್ಯಕ್ಕೆ ಧನ್ಯವಾದ ಬಸವರಾಜ್ ಸರ್, ನ್ಯೂಸ್ 18 ಜೊತೆ ಮಾತನಾಡಿ ಇನ್ವೆಸ್ಟಿಗೇಷನ್ ಯಾವ ರೀತಿಯ ಸಾಗ್ತಾ ಇದೆ, ಯಾವ ರೀತಿಯಾಗಿ ಸಾಗ್ಬೇಕು, ಏನಾಗ್ಬೇಕು, ಅಟ್ ಪ್ರೆಸೆಂಟ್ ಇರುವಂತ ಸಿಚುವೇಶನ್ ಬಗ್ಗೆ ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸ್ಕೊಟ್ಟಿದ್ದಕ್ಕೆ. ಬಸವರಾಜ್ ಮಾಲಗತ್ತಿ ಸರ್ ಹೇಳ್ತಾ ಇದ್ರು, ಇನ್ವೆಸ್ಟಿಗೇಷನ್ ಯಾವ ರೀತಿಯಾಗಿ ಹೋಗ್ಬೇಕು ಮತ್ತೆ ಹೋಗ್ತಾ ಇದೆ ಅಂತ. ಅಟ್ ಪ್ರೆಸೆಂಟ್ ಈಗ ನೋಡ್ತಾ ಇರುವಂತದ್ದನ್ನ ಗಮನಿಸಿದ್ರೆ ನಾವು ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಸರಿದಾರಿಯಲ್ಲಿ ಸಾಗ್ತಾ ಇದೆ, ಸರಿಯಾಗಿ ಹೋಗ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಅನಾಮಿಕರನ್ನ ಕರ್ಕೊಂಡ್ ಬಂದಿದ್ದಾರೆ, ಸ್ಪಾಟ್ ಇನ್ವೆಸ್ಟಿಗೇಷನ್ ಮಾಡ್ಲಾಗ್ತಾ ಇದೆ, ಸ್ಥಳ ಮಹಜರನ್ನು ಮಾಡುವಂತ ಪ್ರಕ್ರಿಯೆ ನಡೀತಾ ಇರುವಂತದ್ದು. ಆ ಅನಾಮಿಕ ಕೂಡ ಆ ಜಾಗವನ್ನ ತೋರಿಸ್ತಾ ಇದ್ದಾನೆ. ಕಾದ್ ನೋಡೋಣ what next, ಇನ್ನೇನ್ ಮಾಡ್ತಾರೆ. ಇವತ್ತೇ ಏನಾದ್ರೂ ಅಲ್ಲಿ ಅಸ್ಥಿ ಪಂಜರಗಳನ್ನ ತೆಗೆಯುವಂತ ಕೆಲಸ ಆಗುತ್ತಾ ಅಥವಾ ಅದಕ್ಕೆ ಮತ್ತೆ ರಿಸರ್ವ್ ಮಾಡ್ತಾರ ಟೈಮ್ ಅನ್ನ ಅಂತ ಇನ್ನಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಅಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅನ್ನುವಂಥದ್ರ ಬಗ್ಗೆ ಮಾತನಾಡಿದಂತ ವ್ಯಕ್ತಿಯನ್ನ ನಿರಂತರವಾಗಿ ವಿಚಾರಣೆ ಮಾಡಲಾಗ್ತದೆ. ಮೊನ್ನೆ ಸುಮಾರು ಒಂದು 8ರಿಂದ 10 ಗಂಟೆಗಳ ಕಾಲ ನಿನ್ನೆ ಕೂಡ ವಿಚಾರಣೆಯನ್ನ ಮಾಡಲಾಯಿತು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪದ ಬಗ್ಗೆ ಸ್ಥಳ ಮಹಜರಿಗೆ ದೂರುದಾರನನ್ನ ಕರೆ ತಂದಿದ್ದಾರೆ SIT ಟೀಮ್ನವರು. ಕಾಡಿನಲ್ಲಿ ಶವಗಳನ್ನ ಹೂತಿಟ್ಟಿರುವುದಾಗಿ ಹೇಳಿಕೆಯನ್ನ ಕೊಡಲಾಗಿತ್ತು. ಕಾಡಿನಲ್ಲಿ ಯಾವುದೋ ಅಧಿಕೃತವಾದಂತಹ ಒಂದು ಸ್ಮಶಾನ ಅಂತ ಇರುತ್ತಲ್ಲ, ಅಲ್ಲಲ್ಲ, ಕಾಡಿನಲ್ಲಿ ಹೂತಿ. ಫಸ್ಟ್ ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯ. ಅನಾಮಿಕರನ್ನ ಕರೆ ತಂದಿರುವಂತದ್ದು SIT team ಸ್ಥಳ ಮಹಜರಿಗೆ ಕರೆ ತಂದಿದ್ದಾರೆ. ಇವತ್ತು ಸ್ಥಳ ಮಹಜರಿನ ಸಂದರ್ಭದಲ್ಲಿ ಅಲ್ಲಿ ಎಲ್ಲಿ ಹೂತಿಡಲಾಗಿತ್ತು, ಅಲ್ಲಿ ಬಗೆಸಲಾಗುತ್ತಾ? ಅಲ್ಲಿ ಆತ ಹೇಳಿದ ಪ್ರಕಾರ ಅಸ್ಥಿ ಪಂಜರ ಇರ್ತಾವ? ಇದೆಲ್ಲವೂ ಕೂಡ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸದ್ದನ್ನ ಮಾಡಿರುವಂಥದ್ದು. ಮತ್ತೊಂದ್ ಕಡೆ ಈಗ ಒಂದು ಅಸ್ಥಿ ಪಂಜರ ಸಿಕ್ಕಿದಂತ ಸಂದರ್ಭದಲ್ಲೂ ಕೂಡ ಈ ಶವವನ್ನ ಹೂಳೋದಕ್ಕೆ ಯಾರು ಹೇಳಿದ್ದು? ನಿಮಗೆ ತೋರಿಸ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ, ಗಮನಿಸ್ತಾ ಇದ್ದೀರಾ? First visuals on News 18. ಆ ವ್ಯಕ್ತಿಯನ್ನ ಸ್ಥಳ ಮಹಜರಿಗೆ ಕರೆತರಲಾಗಿದೆ. ಅನಾಮಿಕ ವ್ಯಕ್ತಿ. ನಿನ್ನೆ ಮೊನ್ನೆ ಎಲ್ಲ ವಿಚಾರಣೆ ಆಗಿತ್ತು. ಮೊನ್ನೆ ಅನುಚೇತ್ ಅವರು ವಿಚಾರಣೆಯನ್ನ ಮಾಡಿದ್ರು. ನಿನ್ನೆ SIT, ಅಂದ್ರೆ ಈ ಪ್ರಕರಣದ SITಯ ಮುಖ್ಯಸ್ಥರಾಗಿರುವಂತ ಪ್ರಣಬ್ ಮಹಂತಿ ಅವರು ವಿಚಾರಣೆಯನ್ನ ಮಾಡಿದ್ರು. ಇವತ್ತು ಸ್ಥಳ ಮಹಜರಿಗೆ ಕರೆತರಲಾಗಿದೆ.
ಕಾಡಿನಲ್ಲೆಲ್ಲ ಶವನ್ನ ಹೂತಿಡ್ಲಾಗಿತ್ತು, ಸೂಚನೆ ಕೊಟ್ಟ ರೀತಿ ಹೂತಿಟ್ಟಿದ್ದೆ ಅಂತ ಹೇಳಿದ್ದ ವ್ಯಕ್ತಿ, ಅನಾಮಿಕ ವ್ಯಕ್ತಿ, ಸಾಕಷ್ಟು ಪ್ರೊಟೆಕ್ಷನ್ ಕೊಟ್ಕೊಂಡು ಕರೆ ತರಲಾಗಿದೆ. ನಿಮ್ಗೆ ತೋರಿಸ್ತಾ ಇದೆ ಆ ದೃಶ್ಯಾವಳಿ, ನೇರ ದೃಶ್ಯಾವಳಿಗಳಿವೆಲ್ಲ. ಪೊಲೀಸರು ಭಾರಿ ಭದ್ರತೆಯೊಂದಿಗೆ ಆತನನ್ನ ಕರೆ ತಂದಿದ್ದಾರೆ. ಸ್ಪಾಟ್ ಮಹಜರ್ ಮಾಡ್ಲಾಗ್ತಾ ಇದೆ. ಅಂದ್ರೆ ಎಲ್ಲಿ ಬಿದ್ದಿತ್ತು ಫಸ್ಟು ಶವ, ಎಲ್ಲಿ ಸಿಕ್ಕಿತ್ತು, ಶವ ಸಿಕ್ಕಂತ ಸಂದರ್ಭದಲ್ಲಿ ನೀನ್ ಯಾವ ರೀತಿಯಾಗಿ ಆ ಶವವನ್ನ ತೆಗೆದುಕೊಂಡು ಹೋಗಿ ಮಣ್ಣು ಮಾಡ್ದೆ, ಎಲ್ಲಿ ಹೂತಿಟ್ಟೆ, ಫ್ರಮ್ the scratch ಪೊಲೀಸರು ಇಲ್ಲಿ ತನಿಖೆ ಮಾಡ್ತಾ ಇರುವಂತದ್ದು. ಭಾರಿ ಭದ್ರತೆ ಇದೆ ನೋಡಿ ಅಲ್ಲಿ. ಆ ಸ್ಥಳಕ್ಕೂ ಕೂಡ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಸಾಕಷ್ಟು ಮಳೆ ಬೇರೆ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಆ ಒಂದು ಸ್ನಾನಘಟ್ಟಕ್ಕೂ ಕೂಡ ಹೋಗಂಗಿಲ್ಲ ಅಂತ ಕಾಣಿಸುತ್ತೆ. ಅದರ ಜೊತೆಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಬಂದಿರುವಂತ ಕಾರಣಕ್ಕೋಸ್ಕರ, ಸ್ಥಳ ಮಹಜರಿಗೂ ಕೂಡ ಬಂದಿರುವಂತ ಕಾರಣಕ್ಕೋಸ್ಕರ ಅಲ್ಲಿ ಯಾರಿಗೂ ಅವಕಾಶ ಇಲ್ಲ. ಭಾರಿ ಭದ್ರತೆ ಇದೆ ನೋಡಿ ಅಲ್ಲಿ. ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಎಷ್ಟು ಜನ ಪೊಲೀಸರಿದ್ದಾರೆ. ಪೊಲೀಸರ ನಡುವೆ ಆತನನ್ನ ಕರ್ಕೊಂಡು ಬರಲಾಗಿದೆ ಅನ್ನುವಂಥದ್ದನ್ನ. SIT ಟೀಮ್ನವರಿದ್ದಾರೆ, ಸ್ಥಳೀಯ ಪೊಲೀಸರುಗಳಿದ್ದಾರೆ, FSL ನವರು ಇದ್ದಾರಾ ಇನ್ನೂ ಗೊತ್ತಿಲ್ಲ. ಫಸ್ಟ್ ವಿಜುವಲ್ಸ್ ತೋರಿಸ್ತಾ ಇದೀವಿ ನಿಮ್ಗೆ. What next, ಯಾವ ರೀತಿಯಾಗಿ ತನಿಖೆ ಆಗುತ್ತೆ ಅನ್ನುವಂಥ ಕುತೂಹಲದ ಬಗ್ಗೆ ಮೊನ್ನೆಯಿಂದಲೂ ಕೂಡ ನಾವು ಮಾತನಾಡ್ತಾ ಇದ್ವಿ. ಈಗ ಕರ್ಕೊಂಡ್ ಬಂದಿರುವಂತದ್ದು ಈ ಶವಗಳು ಅಲ್ಲಿ ಬಂದು ಅಲ್ಲಿ ಸಿಗ್ತಾ ಇದ್ವು. ಆಮೇಲೆ ಯಾವ್ದೋ ಒಂದು ಫೋನ್ ಬರೋದು, ಫೋನ್ ಬಂದ ನಂತರ ನಾನು ಹೋಗಿ ಅಲ್ಲಿ ಮಣ್ಣು ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇದ್ನಲ್ಲ, ಸೊ ಹೀಗಾಗಿ ಆ ಸ್ಥಳಕ್ಕೆ ಕರೆತರಲಾಗಿದೆ.